ನಮಸ್ಕಾರ ವೀಕ್ಷಕರೇ, Infors Galleryಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 10ರ ಸ್ಪರ್ಧಿ ಕಾರ್ತಿಕ್ ಮಹೇಶ್ ರವರು ಇದೀಗ ವಿನ್ನರ್ ಆಗಿರುವುದು ಕರ್ನಾಟಕದ ಮನೆ ಮನೆಯ ಮಾತಾಗಿದೆ. ಕಾರ್ತಿಕ್ ಮಹೇಶ್ ರವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ಅವ್ರ ಬಗ್ಗೆ ನೆಗೆಟಿವ್ ವಿಚಾರಗಳು ಬಂದದ್ದು ಅಷ್ಟಕ್ಕಷ್ಟೇ. ಕಾರ್ತಿಕ್ ರವರ ಅಭಿಮಾನಿಗಳ ಮನಸ್ಸಿನಲ್ಲಿ ಎಲ್ಲರಿಗೂ ಅವ್ರ ಮೇಲೆ ಒಳ್ಳೆಯ ಅಭಿಪ್ರಾಯನೇ ಇತ್ತು. ಅವರು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದ ಅಷ್ಟು ದಿನಗಳಲ್ಲಿ ಬರೆದಂಥ ಮಾತುಗಳು ಅವರೀಗ ಬಿಗ್ ಬಾಸ್ ಸೀಸನ್ 10ರಲ್ಲಿ ವಿನ್ನರ್ ಆದ ನಂತರ ಸಾಕಷ್ಟು ವಿಚಾರಗಳು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು, ಅವರ ಅಭಿಮಾನಿಗಳ ಮನಸ್ಸಲ್ಲಿ ಕೆಟ್ಟದನ್ನು ತುಂಬತಕ್ಕಂಥದ್ದು ವಿಷಯಗಳನ್ನು ಭಾಳಷ್ಟು ಜನ ಮಾಡ್ತಾ ಬಂದಿದ್ದಾರೆ. ಅದೆಲ್ಲದಕ್ಕೂ ಬ್ರೇಕ್ ಕೊಡೋದಕ್ಕೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಅವರ ಜೀವನದ ಲೈಫ್ ಸ್ಟೈಲನ್ನು ಸ್ಪಷ್ಟವಾಗಿ ವಿವರಿಸಲಿಕ್ಕೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ತರೋದಕ್ಕೆ ನನಗೂ ಕೂಡ ಸ್ಫೂರ್ತಿಯಾಗುತ್ತೆ. ಕಾರ್ತಿಕ್ ಮಹೇಶ್ ರವರು ಮೂಲತಃ ಸಾಂಸ್ಕೃತಿಕ ನಗರಿ ಮೈಸೂರಿನವರು. ಇವರ ವಿದ್ಯಾಭ್ಯಾಸ ಎಲ್ಲವೂ ಸಹ ಮೈಸೂರಿನಲ್ಲೇ ನಡೆಯುತ್ತೆ. ಇವರ ಗ್ರ್ಯಾಜುಯೇಷನ್ ಕೂಡ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇವರ BScಯನ್ನು ಮುಗಿಸಿ, ಚಿಕ್ಕಂದಿನಿಂದಲೂ ಇವರಿಗೆ ಆ್ಯಕ್ಟಿಂಗ್ ಆ್ಯಂಡ್ ಮಾಡೆಲಿಂಗ್ನಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತೆ. ಹಾಗಾಗಿ ಇವರು ಇವರ ಗ್ರ್ಯಾಜುಯೇಷನ್ ಮುಗಿಸಿದಾದ ನಂತರ ಮಾಡೆಲಿಂಗ್ ಕಡೆಗೆ ಇವರು ಮುಖ ಮಾಡ್ತಾರೆ. ಸಿನಿಮಾ ರಂಗದಲ್ಲಿ ಅವಕಾಶಗಳಿಗೋಸ್ಕರ ಕಾರ್ತಿಕ್ ರವರು ಬೆಂಗಳೂರಿಗೆ ಬರಬೇಕಾಗಿ ಬರುತ್ತೆ. ಇವರು ಬೆಂಗಳೂರಿಗೆ ಬಂದ ಹೊಸದರಲ್ಲಿ ಇವರ ಸ್ನೇಹಿತರೊಂದಿಗೆ ಬ್ಯಾಚುಲರ್ಸ್ ರೂಮ್ಗಳಲ್ಲಿ ರೂಮನ್ನು ಶೇರ್ ಮಾಡ್ಕೊತ ಇವರ ಜೀವನವನ್ನು ಸ್ಟಾರ್ಟ್ ಮಾಡ್ತಾರೆ. ಬೆಂಗಳೂರಿನಲ್ಲಿ ಅವಕಾಶಗಳಿಗೋಸ್ಕರ ಸಾಕಷ್ಟು ಆಡಿಷನ್ಗಳನ್ನು ಕೊಡ್ತಾರೆ. ಇವರಿಗೆ ಮೊಟ್ಟ ಮೊದಲಿಗೆ ಖುಷಿ ಧಾರಾವಾಹಿಗೆ ಸೆಲೆಕ್ಟ್ ಆಗ್ತಾರೆ. ಖುಷಿ ಧಾರಾವಾಹಿಗೆ 2015ರಲ್ಲಿ ಕಾರ್ತಿಕ್ ಮಹೇಶ್ ರವರಿಗೆ ಅವಕಾಶ ಸಿಗುತ್ತೆ. ಈ ಮೂಲಕ ತನ್ನ ಬಾಲ್ಯದ ಕನಸನ್ನು ಕೂಡ ನನಸು ಮಾಡ್ಕೊಳ್ತಾರೆ. ಇದಾದ ನಂತರ ಇವರ ಕಿರುತೆರೆಯ ಜರ್ನಿ ಸ್ಟಾರ್ಟ್ ಆಗುತ್ತೆ. ನಂತರ ಅಕ್ಕ ಧಾರಾವಾಹಿ, ಇಂತಿ ನಿಮ್ಮ ಆಶಾ, ದೇವಯಾನಿ, ಮಹಾಕಾಳಿ, ರಾಜಿ ಧಾರಾವಾಹಿಗಳಂತಹ ಸೀರಿಯಲ್ಗಳಲ್ಲಿ ನಟಿಸ್ತಾ ಬರ್ತಾರೆ. ಇತ್ತೀಚೆಗೆ 2021ರಲ್ಲಿ ರಿಲೀಸ್ ಆದಂಥ, ಅಂದರೆ ಮೂಡಿ ಬರ್ತಿರ್ತಕ್ಕಂಥ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕೂಡ ಇವರಿಗೆ ಪಾತ್ರ ಸಿಗತ್ತೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇವರು ಚಂದ್ರು ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ ನಂತರ ಏನಾಗುತ್ತೆ ಅಂತ ಗೊತ್ತಿಲ್ಲ, ಆ ಸೀರಿಯಲ್ನಿಂದ ಇವರು ದೂರ ಉಳಿತಾರೆ. ಅದೇ ಸಮಯದಲ್ಲಿ ಇವರಿಗೆ ಕಲರ್ಸ್ ಕನ್ನಡದಲ್ಲಿ ಮೂಡಿ ಬರ್ತಕ್ಕಂಥ ಮತ್ತೊಂದು ಸೀರಿಯಲ್ ಅಂತರ್ಪಟ ಧಾರಾವಾಹಿಗೆ ಇವರಿಗೆ ಆಫರ್ ಕೂಡ ಬರುತ್ತೆ. ರವಿ ಎಂಬ ಪಾತ್ರಕ್ಕೆ ಇವರು ಆಯ್ಕೆ ಆಗಿರ್ತಾರೆ. ಇದು ಕೂಡ ಅಂತರ್ಪಟ ಕೂಡ ಬಹಳ ಚೆನ್ನಾಗಿ ಮೂಡಿಬರುತ್ತೆ. ಸೀರಿಯಲ್ಗಳೊಂದಿಗೆ ಸಾಕಷ್ಟು ಮಾಡೆಲಿಂಗ್ ಹಾಗೆ ಅಡ್ವರ್ಟೈಸ್ಮೆಂಟ್ಗಳ ಆ್ಯಡ್ಗಳಲ್ಲಿ ಕೂಡ ಇವರು ನಟಿಸಿರ್ತಾರೆ. ಇದಾದ ನಂತರ ಇವರಿಗೆ ಡೊಳ್ಳು ಸಿನಿಮಾಗೆ ನಾಯಕ ನಟನಾಗಿ ಕೂಡ ಆಯ್ಕೆಯಾಗ್ತಾರೆ. ಈ ಸಿನಿಮಾದ ನಿರ್ದೇಶಕರಾದ ಸುನಿಲ್ ಪುರಾಣಿಕ್ ಇವರ ಕಡೆಯಿಂದ ಇವರಿಗೆ ಆಫರ್ ಬರುತ್ತೆ. ಸುನಿಲ್ ಪುರಾಣಿಕ್ ರವರ ಪುತ್ರ ಸಾಗರ್ ಪುರಾಣಿಕ್ ರವರು ಡೊಳ್ಳು ಸಿನಿಮಾದ ನಿರ್ದೇಶಕರಾಗಿರ್ತಾರೆ. ಈ ಹಿಂದೆನೇ ಕಾರ್ತಿಕ್ ಮಹೇಶ್ ರವರಿಗೆ ಸುನಿಲ್ ಪುರಾಣಿಕ್ ರವರು ಪರಿಚಯ ಇರ್ತಾರೆ. ಖುಷಿ ಧಾರಾವಾಹಿನಲ್ಲಿ ಸುನಿಲ್ ಪುರಾಣಿಕ್ ರವರು ಕೂಡ ನಟಿಸಿರ್ತಾರೆ. ಹಾಗಾಗಿ ಕಾರ್ತಿಕ್ ರವರಿಗೆ ಪರಿಚಯ ಇರೋದ್ರಿಂದ ಇವರಿಗೆ ಸಾಗರ್ ಪುರಾಣಿಕ್ ರವರ ಕಡೆಯಿಂದ ಆಫರ್ ಕೂಡ ಸಿಗುತ್ತೆ ಈ ಸಿನಿಮಾಗೆ. ಈ ಸಿನಿಮಾದ ಪಾತ್ರಕ್ಕಾಗಿ ಕಾರ್ತಿಕ್ ರವರು ಸ್ವತಃ ಡೊಳ್ಳು ಬಡಿಯೋದನ್ನು ಪ್ರಾಕ್ಟೀಸ್ ಮಾಡಿ ಕಲಿತು ಬಹಳ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಅಭಿನಯಿಸಿರ್ತಾರೆ. ಈ ಸಿನಿಮಾ ಕಾರ್ತಿಕ್ ರವರ ಮೊದಲ ಸಿನಿಮಾ ಆಗಿದ್ದು, 2022ರಲ್ಲಿ 68ನೇ ಸಾಲಿನ ಅತ್ಯುತ್ತಮ ಕನ್ನಡ ಪ್ರಾದೇಶಿಕ ಪ್ರಶಸ್ತಿ ಕೂಡ ಈ ಸಿನಿಮಾ ಪಡ್ಕೊಳ್ಳುತ್ತೆ. ಇದಿಷ್ಟು ಆದ ನಂತರ 2023ನೇ ಸಾಲಿನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 10ಕ್ಕೆ ಇವರು ಕೂಡ ಆಯ್ಕೆಯಾಗ್ತಾರೆ. ಅಂದರೆ ಸ್ಪರ್ಧಿಯಾಗಿ ಇವರು ಬಿಗ್ ಬಾಸ್ ಮನೆಗೆ ಕೂಡ ಕಾಲಿಡ್ತಾರೆ. ಹೀಗಿರುವಾಗ ಕಾರ್ತಿಕ್ ಮಹೇಶ್ ರವರದ್ದೇ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತೆ ಇವರ ಫ್ಯಾಮಿಲಿದು. ಅಂದರೆ ಇವರ ಕುಟುಂಬದ ಜವಾಬ್ದಾರಿ ಕಾರ್ತಿಕ್ ಮಹೇಶ್ ರವರದೇ ಸಂಪೂರ್ಣ ಆಗಿರುತ್ತೆ. ಇವ್ರ ಕುಟುಂಬದಲ್ಲಿ ಇವರ ತಾಯಿ ಹಾಗೆ ತಂಗಿ ಇರ್ತಾರೆ. ಇವರ ಸಂಪೂರ್ಣ ಜವಾಬ್ದಾರಿ ಕಾರ್ತಿಕ್ ಮಹೇಶ್ ರವರದ್ದೇ ಆಗಿರುತ್ತೆ. ಇವರು ಕುಟುಂಬ ಸಮೇತರಾಗಿ ಬೆಂಗಳೂರಿಗೂ ಕೂಡ ಇವರು ಟ್ರಾನ್ಸ್ಫರ್ ಆಗ್ತಾರೆ, ಅಂದರೆ ವರ್ಗಾವಣೆ ಆಗ್ತಾರೆ. ಮೈಸೂರಿಂದ ಇಲ್ಲಿಗೆ ಇವರು ನೆಲೆ ಊರ್ಕೊಳ್ಳಿಕ್ಕೆ ಅಂತ ಹೇಳಿ ಬೆಂಗಳೂರಿನಲ್ಲೇ ಒಂದು ಬಾಡಿಗೆ ಮನೆ ಸಹ ಮಾಡಿ ತಂಗಿ ಹಾಗೆ ತಾಯಿನ ಇಲ್ಲೇ ಸಾಕ್ಕೊಂತ ಇವರು ಕೂಡ ಆ್ಯಕ್ಟಿಂಗ್ ಆ್ಯಂಡ್ ಮಾಡೆಲಿಂಗ್ ಕಡೆಯಲ್ಲಿ ಬ್ಯುಸಿಯಾಗಿರ್ತಾರೆ. ತಾನೇ ಸ್ವತಃ ಮುಂದೆ ನಿಂತು ತಂಗಿಯ ಮದುವೆಯನ್ನು ಬಹಳ ಅದ್ಧೂರಿಯಾಗಿ ಕೂಡ ಮಾಡಿ ಮುಗಿಸಿಕೊಟ್ಟಿರ್ತಾರೆ. ಬೆಂಗಳೂರಿನಲ್ಲಿ ಇವರು ವಾಸವಾಗಿರ್ತಕ್ಕಂಥ ಮನೆ ಕೂಡ ಬಾಡಿಗೆ ಮನೆಯದ್ದಾಗಿರುತ್ತೆ. ಇವರು ಮೂಲತಃ ಮಧ್ಯಮ ವರ್ಗದ ಕುಟುಂಬದವರಾಗಿರೋದ್ರಿಂದ ಇವರಿಗೆ ಅಂತ ಸಪ್ರೇಟಾಗಿ ಆರ್ಥಿಕ ನೆರವು ನೀಡೋದಕ್ಕೆ ಯಾವುದೇ ರೀತಿ ಸೋರ್ಸ್ ಇರೋದಿಲ್ಲ. ಹಾಗಾಗಿ ಏಕೈಕ ಜವಾಬ್ದಾರಿ ಸಂಪೂರ್ಣವಾಗಿ ಕಾರ್ತಿಕ್ ಮಹೇಶ್ ರವರದ್ದೇ ಆಗಿರುತ್ತೆ. ಇವರ ಮನೆಯ ಬಾಡಿಗೆ ಕೂಡ ಒಂದು ತಿಂಗಳಿಗೆ 15,000 ಇವರು ಕಟ್ತಾ ಇರ್ತಾರೆ ಒಂದು ತಿಂಗಳಿಗೆ. ಈ ಒಂದು ಕಮಿಟ್ಮೆಂಟ್ ಕೂಡ ಇವರ ತಾಯಿ ಹಾಗೆ ತಂಗಿಯ ಸಂತೋಷಕ್ಕಾಗಿಯೇ ಇರುತ್ತೆ. ಇವರ ಬಜೆಟ್ಗೂ ಮೀರಿದ ಬಾಡಿಗೆನ ಇವರು ಕಟ್ತಾ ಇರ್ತಾರೆ ಪ್ರತಿ ತಿಂಗಳು. ಏಕೆ ಅಂತಂದರೆ ತಾಯಿ ಹಾಗೆ ತಂಗಿಯ ಸಂತೋಷಕ್ಕೋಸ್ಕರ. ಇಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಇವ್ರನ್ನ ಬಿಗ್ ಬಾಸ್ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಸೊ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಕಾರ್ತಿಕ್ ಮಹೇಶ್ ರವರು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಎಷ್ಟೋ ರಾತ್ರಿಗಳು ಊಟ ತಿಂಡಿ ಇಲ್ಲದೆ ಕೂಡ ಇವರು ಇದ್ದಾರೆ ಅಂತಲೇ ಹೇಳ್ಬೋದು. ಈ ಆಡಿಷನ್ ಕೊಡೋ ಟೈಮಲ್ಲಿ ಯಾವುದೇ ರೀತಿ ಚಾನ್ಸ್ಗಳು ಇಲ್ಲದೆ ಇರೋ ಸಮಯದಲ್ಲಿ ಸಾಕಷ್ಟು ರೀತಿಯ ಕಷ್ಟಗಳನ್ನು ಇವರು ಪಟ್ಟಿದ್ದಾರೆ. ಇದೀಗ ಬಿಗ್ ಬಾಸ್ನಲ್ಲಿ ವಿನ್ ಆಗಿ ಒಂದು ಕಡೆ ಸ್ಟ್ರಾಂಗ್ ಆಗಿ ನೆಲೆ ಊರ್ಲಿಕ್ಕೆ ಇದು ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಅವರಿಗೆ. ಹಾಗೆ ಅವರ ವ್ಯಕ್ತಿತ್ವವೂ ಕೂಡ ತುಂಬಾ ಒಳ್ಳೆಯದು. ಈಗ ಎಲ್ಲರೂ ಬಿಗ್ ಬಾಸ್ ಮನೆಯಲ್ಲಿ ಅವರ ಆಟ ಆಗಲಿ, ಅವರ ಗುಣಗಳನ್ನಾಗಲಿ ಎಲ್ಲರೂ ನೋಡೇ ಇರ್ತೀರ. ಅವರ ವ್ಯಕ್ತಿತ್ವ ಅಷ್ಟು ಒಳ್ಳೆಯದಿರೋದ್ರಿಂದ ಮಾತ್ರನೇ ಅವರಿಗೆ ಕನ್ನಡಿಗರ ಮನಸ್ಸನ್ನು ಗೆಲ್ಲೋದಕ್ಕಾಯಿತು. ಬಿಗ್ ಬಾಸ್ ವಿನ್ ಅವ್ರು ಏನಾಗಿದ್ದಾರೆ, ಅವರು ಯಾವುದೇ ರೀತಿ ದುಡ್ಡು ಕೊಟ್ಟು ಆಗಿಲ್ಲ, ಯಾವುದೇ ರೀತಿ ಇನ್ಫ್ಲೂಯೆನ್ಸ್ಗಳಿಂದ ಆಗಿಲ್ಲ. ಅವರ ಗುಣಕ್ಕೆ, ಅವರ ವ್ಯಕ್ತಿತ್ವವನ್ನು ನೋಡಿ ಕನ್ನಡಿಗರು ಅವರಿಗೆ ಓಟ್ ಹಾಕಿದ್ದಾರೆ ಹೊರತು ಯಾವುದೇ ರೀತಿ ಇನ್ಫ್ಲೂಯೆನ್ಸ್ ಆಗಲಿ ದುಡ್ಡು ಆಗಲಿ ಬಿಗ್ ಬಾಸ್ ಮನೆಯಲ್ಲಿ ವರ್ಕೌಟ್ ಆಗೋದಿಲ್ಲ. ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ವ್ಯಕ್ತಿ ಏನಾದರೂ ಒಂದು ಸಾಧಿಸ್ಬಿಟ್ಟ ಅಂತ ಹೇಳಿದರೆ, ಸಾಧಿಸೋಕ್ಕಿಂತ ಮುಂಚೆ ಒಂಥರ ಮಾತಾಡ್ತಿರೋರೆಲ್ಲ ಆ ವ್ಯಕ್ತಿಯ ಸಾಧನೆ ನೋಡಿ ಸಾಕಷ್ಟು ಜನಕ್ಕೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಅನ್ನೋದು ಕೂಡ ಆಗುತ್ತೆ. ಆ ವಿಷಯದಲ್ಲಿ ಆ ರೀತಿ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಆಗುವಂಥ ಸಂದರ್ಭದಲ್ಲಿ ಈ ರೀತಿ ವಿಚಾರಗಳು ಅವರು ಇನ್ಫ್ಲೂಯೆನ್ಸ್ ಮಾಡಿ ವಿನ್ ಆಗಿದ್ದಾರೆ ಅಥವಾ ದುಡ್ಡು ಕೊಟ್ಟು ವಿನ್ ಆಗಿದ್ದಾರೆ, ಈ ರೀತಿ ಎಲ್ಲ ಅಪವಾದಗಳು ಬಂದಿದೆ ಇತ್ತೀಚೆಗೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಕಾರ್ತಿಕ್ರವರು ಅವರ ಓನ್ ಟ್ಯಾಲೆಂಟಿಂದ ಮಾತ್ರನೇ ಈ ವೇದಿಕೆಯಿಂದ ಇವರು ಗೆದ್ದು ಬಂದಿದ್ದಾರೆ ಅಂತಲೇ ಹೇಳ್ತೀನಿ. ಇವರಿಗೆ ಮತ್ತಷ್ಟು ಒಳ್ಳೆ ಒಳ್ಳೆ ಆಫರ್ ಸಿಗಲಿ, ಇನ್ನು ಮುಂದೆ ಇವ್ರ ಜೀವನ ಎಲ್ಲೂ ನಿಲ್ಲದೆ ಸುಗಮವಾಗಿ ಸಾಗಲಿ ಅಂತ ಹೇಳಿಬಿಟ್ಟು ಎಲ್ಲರೂ ಆಶಿಸೋಣ. ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮಹೇಶ್ರವರು ಆಟ ಆಡ್ತಿದ್ದ ಸಮಯದಲ್ಲಿ ಇನ್ನೂ ಒಂದು ಮಾತು ಕೂಡ ಬರುತ್ತೆ. ಅದೇನಂತಂದರೆ, ಅವ್ರ ತಂಗಿಯವರು ವಿಡಿಯೋ ಕಾಲ್ ಮಾಡಿದ್ದು ಒಂದು ಸೆಟಪ್ ಅಂತ ಹೇಳಿ ಸಾಕಷ್ಟು ಜನ ಮಾತಾಡ್ತಾರೆ. ಅದು ಆ್ಯಕ್ಚುಲಿ ಅವರು ಮೈಸೂರಿನಲ್ಲಿ ನೆಲೆಸಿದ್ದಂಥ ಮನೆ ಅದು. ಆ ಮನೆಯಿಂದ ಅವರು ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ. ಹಾಗೆ ಬೆಂಗಳೂರಿನಲ್ಲಿ ಮೀಡಿಯಾದವರು ತೋರಿಸಿರ್ತಕ್ಕಂಥ ಮನೆ ಕೂಡ ಅದು ಅವ್ರದ್ದಲ್ಲ. ಶೂಟಿಂಗ್ ಸಮಯದಲ್ಲಿ ಇವ್ರ ಮನೆಯಲ್ಲಿ ವಿಡಿಯೋ, ಕಾರ್ತಿಕ್ ಮಹೇಶ್ ರವರ ಮನೆಯಲ್ಲಿ ಶೂಟಿಂಗ್ ಮಾಡಬೇಕಾದಂಥ ಸಮಯದಲ್ಲಿ ಕರೆಂಟ್ ಹೋಗ್ಬಿಡತ್ತೆ. ಹಾಗಾಗಿ ಬೆಳಕು ಇಲ್ಲದೆ ಇರೋ ಕಾರಣದಿಂದ ಅವ್ರ ಮನೆ ಓನರು ನಮ್ಮ ಮನೆಯಲ್ಲೇ ವಿಡಿಯೋ ಶೂಟ್ ಮಾಡಿ ಅಂತ ಹೇಳಿ ಅವಕಾಶ ಮಾಡಿಕೊಡ್ತಾರೆ. ಆಗ ಆ ಸಂದರ್ಭದಲ್ಲಿ ಮೀಡಿಯಾದವರು ಹಾಗೆ ಕಾರ್ತಿಕ್ ಮಹೇಶ್ ರವರ ಇಂಟರ್ವ್ಯೂ ಎಲ್ಲನೂ ಕಾರ್ತಿಕ್ ಮಹೇಶ್ ರವರ ಅವರಿಗೆ ಮನೆ ಕೊಟ್ಟಿರ್ತಕ್ಕಂಥ ಓನರ್ರವರ ಮನೆಯಲ್ಲಿ, ಓನರ್ ಮನೆಯಲ್ಲಿ ಅವರು ಶೂಟಿಂಗ್ನ ನಡೆಸಿದ್ದಾರೆ. ಇದನ್ನು ಎಲ್ಲರೂ ತುಂಬಾ ಮಿಸ್ಟೇಕ್ ಮಾಡಿಕೊಂಡು ಇಷ್ಟು ದೊಡ್ಡ ಮನೆ ಇದೆ, ಇವರು ಬಡವರು ಅಥವಾ ಮಿಡಲ್ ಕ್ಲಾಸ್ನವರು ಅಂತ ಹೇಳಿಬಿಟ್ಟು ಸುಳ್ಳು ಹೇಳ್ತಾರೆ ಅಂತ ಹೇಳಿಬಿಟ್ಟು ಸಾಕಷ್ಟು ವಿಷಯಗಳು ಚರ್ಚೆ ಆಗ್ತಿದ್ವು. ಅದಕ್ಕೋಸ್ಕರ ನಾನು ಈ ವಿಷಯನ ನಿಮಗೆ ಕ್ಲಾರಿಫೈ ಮಾಡಬೇಕಾಗಿ ಬಂತು. ಸೊ ಕಾರ್ತಿಕ್ ಮಹೇಶ್ರವರಿಗೆ ಎಲ್ಲರೂ ಸೇರಿ ಅಭಿನಂದನೆಗಳನ್ನು ತಿಳಿಸೋಣ. ಇದಿಷ್ಟು ಕಾರ್ತಿಕ್ ಮಹೇಶ್ರವರ ಬಗ್ಗೆ ಅವ್ರು ನಡೆದು ಬಂದಂಥ ಜೀವನ ಶೈಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಕಾರ್ತಿಕ್ ಮಹೇಶ್ರವರ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you friends.